ಗ್ರಾಹಕರು ಬಂದಾಗ ಅವ್ರ ಜೊತೆ ಇದನ್ನ ಕ್ಲಿಯರ್ ಆಗಿ ಕನ್ವಿನ್ಸ್ ಮಾಡಿ ಹೇಳ್ಬೋದಿತ್ತಲ್ಲ, ಎಷ್ಟು ಗ್ರಾಹಕರ ಆಕ್ರೋಶಗಳ ಕಾರಣ ಏನಂತ.
ನಿನ್ನೆ ಸಾಯಂಕಾಲ ಐದು ಗಂಟೆಗೆ ಈ ಒಂದು ಮೊಬೈಲಿಂದ ಎಲ್ಲ ಟವರ್ ಗಿವರ್ ಬಂದಾಗಿದ್ದಕ್ಕೆ ಎಲ್ಲ ವ್ಯವಹಾರಗಳು ಕೂಡ ಇವತ್ತಿನ ದಿವಸ ಈ ಮೊಬೈಲಿಂದ ಮಾತಾಡೋದ್ರಲ್ಲಿ ವ್ಯವಹಾರವಾಗಲಿ ಏನೇ ಮಾಡಬೇಕಾದ್ರೂ ಮೊಬೈಲಿಂದ ಮೊಬೈಲೇ ಬಂದಾಯ್ತಪ್ಪ ಅಂದ್ರೆ ನಮ್ಮ ಎಲ್ಲ ಕಾರ್ಯಗಳು ಸ್ತಬ್ಧ ನಿಂತು ಹೋಗ್ತದೆ. ಇಲ್ಲಿ ಕೆಲವಿಷ್ಟು ಪ್ರಶ್ನೆಗಳ ಏನು ಹೇಳ್ತಾರಪ್ಪ ಅಂದ್ರೆ, ನೀವು ದುಡ್ಡು ತುಂಬಿರೇನು, ನಿಮ್ಮದೆಲ್ಲ ಕ್ಲಿಯರ್ ಆಗೈತೆ, ನಿಮ್ಮದೆಲ್ಲ ರೊಕ್ಕನ ಕ್ಲಿಯರ್ ಮಾಡಿರಿ ಹೇಗೆ ಅಂತ ಕೇಳ್ಕತ್ತಾರೆ. ಯಾಕಂದ್ರೆ ಇದು ಲ್ಯಾಂಡ್ ಫೋನ್ ಅಲ್ಲ, ಇದಕ್ಕೆ ಈ ಇದಕ್ಕೆ ಮೊಬೈಲ್ಗೆ ನಾವು ರೀಚಾರ್ಜ್ ಮಾಡಿದಾಗ ಚಾಲು ಆಗುತ್ತೆ, ಅಲ್ಲಿವರೆಗೂ ಸತ್ತಂತ ಇರುತ್ತೆ ಅದು. ಹಾಗಿದ್ದಾಗ ಕೂಡ ಈ ರೀತಿಯಾಗಿ ತಮಗೆ ತಿಳಿಲಾರದ ಪ್ರಶ್ನೆಗಳು ಕೇಳಿ ತೊಂದರೆ ಮಾಡಿ.
ನಗರದ ಜೋಡು ರಸ್ತೆಯಲ್ಲಿನ ಬಿ ಎಸ್ ಎನ್ ಎಲ್ ಕಚೇರಿಗೆ ಗ್ರಾಹಕರು ಭೇಟಿ ನೀಡಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಹೌದು, ಕಳೆದ ಎರಡು ದಿನಗಳಿಂದ ಬಿ ಎಸ್ ಎನ್ ಎಲ್ ಗ್ರಾಹಕರಿಗೆ ಕಂಪನಿಯು ತಾಂತ್ರಿಕ ದೋಷಗಳಿಂದ ನೆಟ್ವರ್ಕ್ ಸಮಸ್ಯೆ ಎದುರಾಗುವುದಕ್ಕೆ ನಗರ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಹಕರು ಬಿ ಎಸ್ ಎನ್ ಎಲ್ ಕಚೇರಿಗೆ ಭೇಟಿ ನೀಡಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಬಳಿಕ ಬಿ ಎಸ್ ಎನ್ ಎಲ್ ಅಧಿಕಾರಿ ತ್ವರಿತವಾಗಿ ಸಮಸ್ಯೆಯನ್ನು ಬಗೆಹರಿಸಲು ಭರವಸೆ ನೀಡಿದರು.
ನಿನ್ನ ಸಾಯಂಕಾಲದಿಂದ ಐದೂವರೆಯಿಂದ ನೆಟ್ವರ್ಕ್ ಹೋಗೈತೆ ಅಂತ ಗ್ರಾಹಕರು ಕಂಪ್ಲೇಂಟ್ ಮಾಡಕತ್ತಾರ. ಆ ಕುರಿತಂತೆ ಏನು ಸಮಸ್ಯೆ ಆಗಿತ್ತು ಸರ್? ಯಾಕೆ ಬಂದು?
ರಾತ್ರಿ ಹನ್ನೆರಡು ಗಂಟೆ ನಾವು ಚೆಕ್ ಮಾಡಿದ್ವಿ.
ಹಾಂ ಸರ್,
ಹಾ, ಬೆಳಗ್ಗೆ ಆರು ಗಂಟೆಗೆ ನಮ್ಮ ಸ್ಟಾಫ್ ಇಲ್ಲಿ ಕಳಿಸಿದ್ವಿ. ಆರು ಗಂಟೆಗೆ ಬಂದು ಚೆಕ್ ಮಾಡಿ ಎಲ್ಲ ಹೇಳಿದ್ದಾರೆ.
ಹಾಂ ಸರ್,
ಆಯ್ತಾ, ಮೇಜರ್ ಇಶ್ಯೂ ಐತಿ, ಕಾರ್ಡ್ ಎಲ್ಲ ತರ್ತಾ ಇದ್ದಾರೆ.
ಹಾಂ ಸರ್,
ಹುಬ್ಳಿ ಟೀಮ್ ಬರ್ತಾ ಇದೆ, ಗದಗ ಟೀಮ್ ಬರ್ತಾ ಇದೆ, ನಾವು ಬಂದಿದ್ದೀವಿ.
ಹಾಂ ಸರ್.
ಇನ್ನೊಂದು ಟೂ ಅವರ್ಸ್ ಸರಿ ಆಗುತ್ತೆ.
ಅದೇ ಈ ರೀತಿಯಾಗಿ ಮೊದಲು ಗ್ರಾಹಕರು ಇಲ್ಲಿ ಬಂದಾಗ ಅವ್ರ ಜೊತೆ ಈ ರೀತಿಯಾಗಿ ತಿಳಿಸಿ ಸರ್, ಫಸ್ಟ್ ಟೈಮ್ ಆಗಿದ್ದಕ್ಕೆ ಗ್ರಾಹಕರು ಬಂದಿರೋದು.
ಇದು ಫಸ್ಟ್ ಟೈಮ್ ಆಗಿರೋದು.
ಗ್ರಾಹಕರು ಬಂದಾಗ ಅವ್ರ ಜೊತೆ ಇದನ್ನ ಕ್ಲಿಯರ್ ಆಗಿ ಕನ್ವಿನ್ಸ್ ಮಾಡಿ ಹೇಳ್ಬೋದಿತ್ತಲ್ಲ, ಎಷ್ಟು ಗ್ರಾಹಕರ ಆಕ್ರೋಶಗಳ ಕಾರಣ ಏನಂತ.
ಹಾಂ, ಇಲ್ಲಿ ಎಲ್ಲರೂ ಬೇಸಲ್ಲಿ ಬರ್ತಾ ಇದ್ದಾರೆ. ನಾವು ಅದಕ್ಕೆ ನಾವು ಸ್ಪಂದನೆ ಕೊಡ್ತಾ ಇದ್ದೀವಿ.
ಹಾಂ ಹಾಂ ಸರ್,
ಆಯ್ತಾ, ನಾವೀಗ ಸುಮ್ಮನೆ ಕುಂತಿಲ್ಲ.
ಹಾಂ ಸರ್.
ಹಾಂ, ಎಲ್ಲ ಟೀಮ್ ಕರ್ಸಿದೀವಿ, ಮಾಡ್ತಾ ಮಾಡ್ತಾ ಇದ್ದೀವಿ ನಾವು. ರಿಸ್ಟೋರ್ ಮಾಡ್ತೀವಿ, ಇನ್ನೊಂದು ಟೂ ಅವರ್ಸ್ ರಿಸ್ಟೋರ್ ಮಾಡ್ತೀವಿ.
ಸರ್ ಸರ್ ತಮ್ಮ ಹೆಸರು?
H F Sirahatti Sirahatti
H F Shirahatti sir. ತಮ್ಮ ಹುದ್ದೆ ಸರ್ ಇಲ್ಲೇ?
regional engineer Gadag, engineer Gadag.
Divisional engineer Gadag. ಆಮೇಲೆ ಅವು ನಂಬರ್ ಎಲ್ಲ ಚೇಂಜ್ ಮಾಡಿ ಇಲ್ಲಿ ಎನ್ಕ್ವೈರಿ ಮಾಡಿ ನಿಮ್ಮ ಹೈಯರ್ ಆಫೀಸರ್ ಎರಡು ಸಾವಿರದ ಹದಿನೇಳರಾಗ ರಿಟೈರ್ಡ್ ಆಗ್ಯಾರ, ಇನ್ನೂ ಅವ್ರ ನಂಬರ್ ಇಟ್ಕೊಂಡು ಕುಂತೀರಿ ನೀವು.
Change ಮಾಡಿ ಚೇಂಜ್ ಮಾಡಿ ಚೇಂಜ್ ಮಾಡಿ. ಆಯ್ತು ಆಯ್ತು.
ಇಲ್ಲಿ ಬಿ ಎಸ್ ಎನ್ ಆಫೀಸ್ಗೆ ಬರ್ಬೇಕಲ್ಲ, ಬೇರೆ ಫೋನ್ ತಗೊಂಡು
ಹೌದು, ಸರಿಯಾಗಿ ರೆಸ್ಪಾನ್ಸ್
ಅದೇ ನೀವು ಇವ್ರದ್ದು ಕಂಪ್ಲೇಂಟ್
ಬೇರೆ ಫೋನ್ ತಗೊಂಡು
ಆಮೇಲೆ ಅವರೆಲ್ಲ
ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಇವ್ರು ಇವ್ರದೇ ಲ್ಯಾಂಡ್ ಫೋನ್ ಇಲ್ಲಿ ಮೊದ್ಲಾಗ ಆಫೀಸಿಂದ
ಸಿಬ್ಬಂದಿಗಳು ಸರಿಯಾಗಿ ರೆಸ್ಪಾನ್ಸ್ ಮಾಡತ್ತೆ.
ಬಿ ಎಸ್ ಎನ್ ಎಲ್ ಇಂದ ಲ್ಯಾಂಡ್ ಫೋನ್
ಕಂಪ್ಲೇಂಟ್ ಮಾಡಕ
ಇವ್ರದ್ದು ಲ್ಯಾಂಡ್ ಫೋನ್ ಇಲ್ಲ. ಕಂಪ್ಲೇಂಟ್ ಮಾಡ್ಬೇಕಂದ್ರೆ ನಂಬರ್ ಅದ ಐತಿ, ಅವ್ರದ ನಂಬರ್ ಇಲ್ಲ.
ಫೋನ್ ಮಾಡಿ ಹೇಳ್ರಿ ಇಲ್ಲ.
ಕೇಳ್ರಲ್ಲ ಸರ್, ಕೇಳಿ ಸರ್, ನಂಬರ್ ಕೇಳಿ ಸರ್.
ಪ್ರಾಬ್ಲಮ್ ಕ್ಲಿಯರ್
ನಮ್ಮವೆಲ್ಲ ಹಂಗದಾವ ಇನ್ನ ಐವತ್ತು ವರ್ಷ ಆದ್ರು ಇವ್ರದ್ ನಂಬರ್ ಇಲ್ಲ ಲ್ಯಾಂಡ್ ಫೋನ್.
ಸರ್. ಮತ್ತು ಗ್ರಾಹಕರು ಮೂವತ್ತು ಮೂವತ್ತು ವರ್ಷಗಳಿಂದ ದೊಡ್ಡ ದೊಡ್ಡ ಬಿಸ್ನೆಸ್ ಮನ್ಸ್ ಅವರೆಲ್ಲ, ಮತ್ತು ನೀವು ಬಿಲ್ ತುಂಬಿರಿಲ್ಲ ಅಂತ ಅವ್ರು ಪ್ರಶ್ನೆ ಮಾಡಿದ್ದೀರಾ ಅಂದ್ರೆ ಹಾಂ, ಮತ್ತೆ ಇಂಥ ಸೆಂಟ್ರಲ್ಲಿ ಎಷ್ಟು ಎಫರ್ಟ್ ಆಗಿ ಮಾಡ್ಬೇಕಂತ ಮೇಜರ್ ಸಮಸ್ಯೆ
ಸರ್, ನಾವು ಒಪ್ಕೋತೀವಿ. ಗದಗ ಎಂಟೈರ್ ಗದಗ ಡಿಸ್ಟ್ರಿಕ್ಟ್ ಅಲ್ಲೇ ಗಜಗಡ ಕಮರ್ಷಿಯಲ್ ಸೆಂಟರ್ ನಮಗೆ ಗೊತ್ತಿದೆ. ನಾವು ವರ್ಕ್ ಮಾಡಿದ್ವಿ, ನಾವೇನು ಸುಮ್ಮನೆ ಕೂತಿಲ್ಲ.
ಸರ್ ಅಲ್ರಿ, ಒಂದು ಲ್ಯಾಂಡ್ ಫೋನ್ ಚಾಲು ಮಾಡ್ತಾರೆ, ಕಂಪ್ಲೇಂಟ್ ಕೊಡಕ್ ಅನುಕೂಲ ಆಗುತ್ತೆ.
ಅದ.
ನಮಗೆ ಇದು ಬರೋಲ್ಲ.
ಮಾತಾಡ
ನಂಬರ್ ಸ್ವಲ್ಪ
ಮತ್ತೆ ಮಾತಾಡಕ ಅನುಕೂಲ ಆಗ್ಬೇಕು.
ಎನ್ಕ್ವೈರಿ ನಂಬರ್ ಅಣ್ಣ.
ಅಲ್ಲ, ಹಿಂಗೆಲ್ಲ ಹೆಂಗೆಲ್ಲ ಬರಂಗಿಲ್ಲ, ಒಬ್ಬೊಬ್ರು ಯಾರು
ಸರ್, ಒಬ್ರು ಮಾತಾಡಿ.
ಒಂದು ಎನ್ಕ್ವೈರಿ ನಂಬರ್ ಇದೆ, ಮತ್ತು ಅವರೆಲ್ಲ ಇಲ್ಲಿ ಬಂದು ಕೇಳಕ್ಕಾಗಲ್ಲ.
ಎಲ್ಲ ಇದಕ್ಕಿಂತ ಕಳೆದ್ರ ಭಾಷೆ
ಒಂದು ಲ್ಯಾಂಡ್ ಕಂಪ್ಲೇಂಟ್ ನಂಬರ್ ಇರುತ್ತೆ, ಅವನ್ನೆಲ್ಲ ಮಾಡಿ.
ಆಗಿರಿ ಅಲ್ರಿ, ಅಲ್ರಿ, ಇದು ಪೂರ್ಣ ಬಂದಾಗಿದ್ದಕ್ಕೆಲ್ಲರೂ ಓಡಾಡಿ ಬಂದೀವಿ.
ಒಬ್ರು ಯಾರು ಅದಾರ
ಇಲ್ಲಿ ಬಂದಿರೋರೆಲ್ಲ ಬಿ ಎಸ್ ಎನ್ ಎಲ್ ಮ್ಯಾಗ ಅಭಿಮಾನಿ ಇರೋರು.
ಈ ಈ ಆಫೀಸ್ ಕೆಲಸ ಮಾಡ್ರಿ ಮಾಡ್ರಿ.
ಅಲ್ಲ, ಈಗ ಎಲ್ಲ ಬಿ ಎಸ್ ಎನ್ ಎಲ್.
ಈಗ ಮೂವತ್ತು ವರ್ಷದಿಂದ ನಾವು ಬಿ ಎಸ್ ಎನ್ ಚಲ ಸಿಮ್ಮನ್ನು ಹೊಂದಂಥವ್ರು. ನಮ್ಮ ಗಜೇಂದ್ರಗಡಕ್ಕೆ ಈ ಒಂದು ಬಿಲ್ಡಿಂಗ್ ಆಗುವಂಥ ಪೂರ್ವದಲ್ಲಿನೇ ನಾವು ಈ ಸಿಮ್ಮನ್ನು ಬಳಸ್ತಿದ್ವಿ. ಇವತ್ತಿಗಾದರೂ ಯಾವುದೇ ರೀತಿ ತೊಂದರೆ ಇದ್ದಿದ್ದಿಲ್ಲ, ಸರಾಗವಾಗಿ ನಡೀತಾ ಇತ್ತು. ಈಗ ಸಾಕಷ್ಟು ಬೇರೆ ಬೇರೆ ಪ್ರೈವೇಟ್ ಕಂಪ್ನಿಯ ಸಿಮ್ಗಳು ಬಂದ ನಂತರ ಈ ಒಂದು ಸಂಸ್ಥೆಗೆ ತೊಂದರೆ ಆಯಿತು. ಆದರೂ ಕೂಡ ಸರಾಗವಾಗಿ ನಡೀತಾ ಇದ್ದು. ಆದರೆ ಇವತ್ತು ಏನಾಗಿದೆ ಅಂತಂದ್ರೆ, ಏನೇ ಒಂದು ಎಲೆಕ್ಟ್ರಾನಿಕ್ ತೊಂದರೆ ಆಯಿತು ಅಂತಂದ್ರೆ ಒಂದು ತಾಸಿನೊಳಗೆ ಎಲ್ಲ ಪರಿಹಾರ ಆಗ್ತಿದ್ದು. ಇಲ್ಲಿ ಇವತ್ತಿನ ದಿವಸ ನಿನ್ನೆ ಸಾಯಂಕಾಲ ಐದು ಗಂಟೆಗೆ ಈ ಒಂದು ಮೊಬೈಲಿನ ಎಲ್ಲ ಟವರ್ ಗಿವರ್ ಬಂದಾಗಿದ್ದಕ್ಕೆ ಎಲ್ಲ ವ್ಯವಹಾರಗಳು ಕೂಡ ಇವತ್ತಿನ ದಿವಸ ಈ ಮೊಬೈಲಿಂದ ಮಾತಾಡೋದ್ರಲ್ಲಿ, ವ್ಯವಹಾರವಾಗಲಿ, ಏನೇ ಮಾಡಬೇಕಾದ್ರೂ ಮೊಬೈಲಿಂದ. ಮೊಬೈಲೇ ಬಂದಾಯ್ತಪ್ಪ ಅಂದ್ರೆ ನಮ್ಮ ಎಲ್ಲ ಕಾರ್ಯಗಳು ಸ್ತಬ್ಧ ಆಗಿ ನಿಂತು ಹೋಗ್ಬಿಡ್ತಾವೆ. ಇಂಥ ಸಮಯದೊಳಗೆ ಇಲ್ಲಿ ಒಂದು ಈ ಬಿ ಎಸ್ ಎನ್ ಎಲ್ನ ಒಂದು ಆಫೀಸಿಗೆ ಬಂದ್ರಂತಂದ್ರೆ ಇಲ್ಲಿರ್ತಕ್ಕಂಥ ಸಿಬ್ಬಂದಿಯವರು ಸಮಸ್ಯೆ ಏನಾಗೈತೆ ಅಂತ ತಿಳ್ಕೊಂಡು ತಿಳ್ಕೊಂಡು ಅವರಿಗೆ ಸರಿಯಾದ ಮಾಹಿತಿ ಕೊಟ್ಟು ಸಮಾಧಾನ ರೀತಿಯಿಂದ ಹೇಳಿದರೆ ತೊಂದರೆ ಆಗ್ತಿದ್ದಿಲ್ಲ. ಇಲ್ಲಿ ಕೆಲವಷ್ಟು ಪ್ರಶ್ನೆಗಳ ಏನು ಹೇಳ್ತಾರಪ್ಪ ಅಂದ್ರೆ, ನೀವು ದುಡ್ಡು ತುಂಬಿರೇನು, ನಿಮ್ಮದೆಲ್ಲ ಕ್ಲಿಯರ್ ಆಗೈತೆ, ನಿಮ್ಮದೆಲ್ಲ ರೊಕ್ಕನ ಕ್ಲಿಯರ್ ಮಾಡಿರಿ ಹೇಗೆ ಅಂತ ಕೇಳ್ಕತ್ತಾರೆ. ಯಾಕಂದ್ರೆ ಇದು ಲ್ಯಾಂಡ್ ಫೋನ್ ಅಲ್ಲ, ಇದಕ್ಕೆ ಈ ಇದಕ್ಕೆ ಮೊಬೈಲ್ಗೆ ನಾವು ರೀಚಾರ್ಜ್ ಮಾಡಿದಾಗ ಚಾಲು ಆಗುತ್ತೆ, ಅಲ್ಲಿವರೆಗೂ ಸತ್ತಂತ ಇರುತ್ತೆ ಅದು. ಹಾಗಿದ್ದಾಗ ಕೂಡ ಈ ರೀತಿಯಾಗಿ ತಮಗೆ ತಿಳಿಲಾರ್ದ ಪ್ರಶ್ನೆಗಳನ್ನ ಕೇಳಿ ತೊಂದರೆ ಮಾಡಿದ್ರು. ಆಮೇಲೆ ಸಿಬ್ಬಂದಿ ವರ್ಗದವರು ಕೂಡ ಸರಿಯಾಗಿ ಇಲ್ಲಿ ವರ್ತನೆ ಮಾಡೋದಿಲ್ಲ. ಆಮೇಲೆ ಈಗ ಅವ್ರ ಆಫೀಸರು ಕೂಡ ಅವ್ರ ಸಮಯ ಎಲ್ಲ ಕಡೆಗೆ ಸರ್ಕಾರಿ ಸಮಯ ಏನಪ್ಪ ಅಂದ್ರೆ ಹತ್ತರಿಂದ ಹತ್ತುವರೆ ಏನೊಳಗೆ ಆಫೀಸ್ ಚಾಲು ಆಗ್ತವೆ. ಈ ಮುಖ್ಯ ಇದು ಈ ಆಫೀಸಿನ ಮುಖ್ಯ ಕಾರ್ಯನಿರ್ವಾಹಕರ ಅವ್ರು ಹನ್ನೆರಡು ಗಂಟೆ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬಂದ್ರಪ್ಪ ಅಂದ್ರೆ ಯಾರಿಗೆ ಯಾವ ರೀತಿಯಾಗಿ ಕೇಳಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಅದಕ್ಕೀಗ ಅವರು ಎಲ್ಲ ಚರ್ಚೆ ಮಾಡಿ ಕೇಳಿದಾಗ ಇನ್ನೂ ಎರಡು ಗಂಟೆ ಟೈಮ್ ಅಂತ ಕೊಟ್ರೆ ಏನು ಆಗಿದೆ, ಸಮಸ್ಯೆ ಏನಾಗಿದೆ ಅಂತಕ್ಕಂಥದ್ದನ್ನು ಆ ಈ ಸಮಸ್ಯೆನ ಈ ಒಂದು ಬಿ ಎಸ್ ಎನ್ ಎಲ್ನ ಯಾರು ಸಿಮ್ಮನ್ನು ಹೊಂದಿದ್ರೆ ಅವ್ರಿಗೆಲ್ಲರಿಗೂ ಅನುಕೂಲ ಆಗಂಗೆ ಆದಷ್ಟು ಬೇಗವಾಗಿ ಮಾಡಲಿ ಅಂಥೇಳಿ ನಾವು ಅಲ್ಲಿ ಸಾರ್ವಜನಿಕರು ಇವತ್ತು ಕೇಳ್ಕೊಳ್ತಾ ಇದ್ದೀವಿ. ಮತ್ತು ಹೆಚ್ಚಿನ ರೀತಿಯಿಂದ ಏನೇ ಸಮಸ್ಯೆ ಇದ್ದರೂ ಕೂಡ ಇದನ್ನು ಅವಲಂಬಿತರಾದರು ಈ ಈ ಸ ಇದು ನಮ್ಮ ಸರ್ಕಾರಿ ಸಂಸ್ಥೆ, ಇದನ್ನು ಉಳಿಸೋದು ಗ್ರಾಹಕರು ಮತ್ತು ಸಿಬ್ಬಂದಿ ವರ್ಗದವರು. ಅದನ್ನು ಉಳಿಸಿದಾಗ ಮತ್ತು ಸಿಬ್ಬಂದಿಯವರು ನಿರ್ಲಕ್ಷ್ಯ ಮಾಡಿದ್ರಂದ್ರೆ ಮುಂದೆ ಕೂಡ ನಾವು ಸರ್ಕಾರ ಸಂಸ್ಥೆ ನಾವೇ ಕುಂತ ಮುಚ್ಚಬೇಕಾಗತ್ತೆ. ಅದಕ್ಕೆ ಈ ಸಂಸ್ಥೆನ ಉಳಿಸಿ ಬೆಳೆಸ್ಬೇಕಪ್ಪ ಅಂದ್ರೆ ಸಿಬ್ಬಂದಿಯವರು ಅಚ್ಚುಕಟ್ಟಾಗಿ ಯಾವ ರೀತಿ ತೊಂದರೆ ಆಗಲಾರ್ದಂಗೆ ಗ್ರಾಹಕರ ಜೋಡಿ ಸೌಜನ್ಯವಾಗಿ ವರ್ತನೆ ಮಾಡಿ ಈ ಸಂಸ್ಥೆನ ಬೇಗ ಏನೇ ಸಮಸ್ಯೆ ಇದ್ರೂ ಅದನ್ನು ಸರಿಯಾಗಿ ಸರಿಪಡಿಸಿ ಎಲ್ಲರಿಗೂ ಟವರ್ ಚಾಲು ಆಗಿ ಮತ್ತೆ ಈ ಬಿ ಎಸ್ ಎನ್ ಎಲ್ ಟವರ್ನ ಹೊಂದೊಂದು ಸಿಮ್ಮನ್ನು ಹೊಂದರು ಸರಿಯಾಗಿ ಇದರಿಂದ ಉಪಯೋಗ ತೊಗೋಬೇಕಂತ ನನ್ನ ಕಳಕಳಿ ಮನವಿ.